ವಿರಾಮದ ನಂತರ ಮತ್ತೆ ಸ್ವಾಗತ. ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭ ಮೇಳದ ಸಂಭ್ರಮ ಸಡಗರ ಮನೆ ಮಾಡಿದೆ. ಪುಣ್ಯ ಸ್ನಾನಕ್ಕಾಗಿ ಸಾಧು ಸಂತರು ಭಕ್ತಗಣ ಕಾದು ಕುಳಿತಿದೆ. ಅದರಲ್ಲೂ ತ್ರಿವೇಣಿ ಸಂಗಮದ ಪುಣ್ಯ ಸ್ನಾನಕ್ಕಾಗಿ ಕಾತುರದಿಂದ ಕಾಯುತ್ತಿದ್ದಾರೆ. ಇನ್ನು ಯಮುನೆ ಪುಣ್ಯ ನದಿಯ ಮೇಲೆ republic Kannada ನಿರಂತರವಾಗಿ ವಿಶೇಷ ವರದಿಯನ್ನ ಮಾಡ್ತಾ ಇರೋದು. ತ್ರಿವೇಣಿಯಲ್ಲಿ ಸರಸ್ವತಿ ನದಿ ಅಂತರ್ಗಾಮಿಯಾಗಿ ಸಂಧಿಸುತ್ತೆ. ಸಂಗಮದ ಎದುರಿನಿಂದ ಯಮುನಾ ನದಿ ಸಂಧಿಸುತ್ತೆ. ಯಮುನೆಯ ಆಳದಲ್ಲಿ ಅಂತರ್ಗಾಮಿಯಾಗಿ ಸರಸ್ವತಿ ಹರಿಯುತ್ತೆ. ಯಮುನೆಯ ಮೇಲೆ ಸಂಚರಿಸುವ ಯಾತ್ರಿಕರಿಂದ ಜಯಘೋಷ.
ಈ ಬಾರಿಯ ಪ್ರಯಾಗ್ರಾಜ್ನ Maha Kumbh Mela 2025ರ ಮೆಗಾ ಕವರೇಜ್ ಅನ್ನ republic Kannada ಮಾಡ್ತಾ ಇದೆ. ಕನ್ನಡಿಗರಿಗಾಗಿ, ರಿಪಬ್ಲಿಕ್ ಕನ್ನಡದ ವೀಕ್ಷಕರಿಗಾಗಿ ಪ್ರಯಾಗ್ರಾಜ್ನ ಈ ಪುಣ್ಯ ನೆಲದಲ್ಲಿ republic Kannada ವರದಿಗಾರಿಕೆಯನ್ನು ಮಾಡ್ತಾ ಇದೆ. ನೋಡಿ ಹೆಂಗಿದೆ ಪ್ರಯಾಗ್ರಾಜ್ನ ಸಂಗಮದ ಜಾಗ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. republic Kannada ಪ್ರಯಾಗ್ರಾಜ್ನ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದೆ. ಮೆಗಾ ಕವರೇಜ್ ಅನ್ನ ಕನ್ನಡಿಗರಿಗೆ ನೀಡ್ತಾ ಇದೆ. ನೋಡಿ ಹೆಂಗಿದೆ ಪ್ರಯಾಗ್ರಾಜ್ನ ಸಂಗಮ ಜಾಗ ಹೇಗಿದೆ ಅಂತ ಹೇಳಿ ನೋಡಿ. ಸರಸ್ವತಿ, ಯಮುನಾ ಮತ್ತೆ ಗಂಗೆ ಸಂಧಿಸುವಂತ ಜಾಗವೇ ಸಂಗಮ. ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ನಮ್ಮ ಪಾಪಗಳೆಲ್ಲವೂ ಕೂಡ ಮೋಕ್ಷ ಸಿಗುತ್ತೆ, ಪಾಪ ಪರಿಹಾರ ಆಗತ್ತೆ, ನಮಗೆ ಮೋಕ್ಷ ಸಿಗುತ್ತೆ ಅನ್ನುವ ನಂಬಿಕೆ ನಮ್ಮ ಹಿಂದೂ ಧರ್ಮದಲ್ಲಿದೆ. ಸನಾತನಿಗಳು ಯಾವ ಯಾವ ದೇಶದಲ್ಲಿದ್ದಾರೋ ಆ ಎಲ್ಲಾ ಸನಾತನಿಗಳು ಒಟ್ಟು ಸೇರೋದು ಮಹಾ ಕುಂಭಮೇಳದಲ್ಲಿ ಅಥವಾ ಪ್ರತಿ ಬಾರಿ ಆಗುವಂತ ಕುಂಭಮೇಳದಲ್ಲಿ. ಈ ಬಾರಿಯ ಮಹಾ ಕುಂಭಮೇಳ ನಮ್ಮ ಜೀವಿತಾವಧಿಯಲ್ಲಿ ಅಥವಾ ನಿಮ್ಮ ಜೀವಿತಾವಧಿಯಲ್ಲಿ ಬರುತ್ತಿದೆ ಅನ್ನೋದೇ ನಮ್ಗೆಲ್ರಿಗೂ ಕೂಡ ಒಂದು ಹೆಮ್ಮೆಯ ವಿಚಾರ. ನೋಡಿ, ಎಲೆಕ್ಟ್ರಿಕ್ ಬೋಟ್ಗಳು ಕೂಡ ಇದಾವೆ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹಾತ್ ಉಠಾಕೆ ಬೋಲಿಯೇ ಹರ ಹರ ಮಹಾದೇವ್. ನೋಡಿ, ಆ ಸಂಭ್ರಮ, ಆ ಸಡಗರ, ಆ ಒಂದು ವೈಭವ, ಹಿಂದೂ ಧರ್ಮದ ಶ್ರೀಮಂತಿಕೆಯನ್ನ ನೋಡ್ಬೇಕು ಅಂತ ಹೇಳಿದ್ರೆ ಈ ಪ್ರಯಾಗ್ರಾಜ್ನ ಈ ಪುಣ್ಯವಾದಂತಹ ಈ ಸ್ಥಳಕ್ಕೆ ಬರಬೇಕು, ಮಹಾಕುಂಭಕ್ಕೆ ಬರಬೇಕು. ಮಹಾಕುಂಭ ನಮ್ಮ ನಿಮ್ಮ ಜೀವಿತ ಅವಧಿಯಲ್ಲಿ ಆಗುತ್ತಿದೆ ಅನ್ನೋದೇ ಒಂದು ಹೆಮ್ಮೆಯ ವಿಚಾರ. ನೋಡಿ, ಸಂಗಮದ ಮಧ್ಯ ಸ್ಥಳದಲ್ಲಿದ್ದೀವಿ ನಾವು. ಸಾವಿರಾರು ಜನ ಇಲ್ಲಿ ವಿಹರಿಸಬೇಕು ಅಂತ ಹೇಳಿ ಅಂದ್ಕೊಂಡವರೆಲ್ಲರೂ ಕೂಡ ಬಂದಿದ್ದಾರೆ. ಇನ್ನು ತಟವನ್ನ ನೋಡ್ತಾ ಇದ್ದೀರಿ ನೀವು, ಸಂಗಮಯ ತಟವನ್ನ. ಆ ತಟದಲ್ಲೂ ಕೂಡ ಸಾವಿರಾರು ಜನ ನಿಂತು ನೋಡ್ತಾ ಇದ್ದಾರೆ. ಇದು ಮಹಾಕುಂಭಮೇಳ, ಇದು ನಮ್ಮ ಹಿಂದೂ ಧರ್ಮದ ಶ್ರೀಮಂತಿಕೆ, ಇದು ನಮ್ಮ ಮಹಾಕುಂಭಮೇಳ. ಆ ಮೂಲಕ ಈ ಕುಂಭಮೇಳದ ಪ್ರಮುಖ ಆಕರ್ಷಣೆ ಸಾಧು ಸಂತರು ಸನ್ಯಾಸಿಗಳ ಆ ಮಜ್ಜನ. ಹಿಂದೂಗಳನ್ನ ಜಾಗೃತಗೊಳಿಸೋದಕ್ಕೆ 2000 ವರ್ಷಗಳಿಂದ ನಡೀತಾ ಇರುವಂತ ಕುಂಭಮೇಳ ಈಗ ಈ ಹಂತಕ್ಕೆ ಬಂದು ನಿಂತಿದೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ರಂಜಿತ್ ಶಿರಿಯಾರ್, republic Kannada, prayagraj.
ವಿರಾಮದ ನಂತರ ಮತ್ತೆ ಸ್ವಾಗತ. ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭ ಮೇಳದ ಸಂಭ್ರಮ ಸಡಗರ ಮನೆ ಮಾಡಿದೆ. ಪುಣ್ಯ ಸ್ನಾನಕ್ಕಾಗಿ ಸಾಧು ಸಂತರು ಭಕ್ತಗಣ ಕಾದು ಕುಳಿತಿದೆ. ಅದರಲ್ಲೂ ತ್ರಿವೇಣಿ ಸಂಗಮದ ಪುಣ್ಯ ಸ್ನಾನಕ್ಕಾಗಿ ಕಾತುರದಿಂದ ಕಾಯುತ್ತಿದ್ದಾರೆ. ಇನ್ನು ಯಮುನೆ ಪುಣ್ಯ ನದಿಯ ಮೇಲೆ republic kannada ನಿರಂತರವಾಗಿ ವಿಶೇಷ ವರದಿಯನ್ನ ಮಾಡ್ತಾ ಇರೋದು. ತ್ರಿವೇಣಿಯಲ್ಲಿ ಸರಸ್ವತಿ ನದಿ ಅಂತರ್ಗಾಮಿಯಾಗಿ ಸಂಧಿಸುತ್ತೆ. ಸಂಗಮದ ಎದುರಿನಿಂದ ಯಮುನಾ ನದಿ ಸಂಧಿಸುತ್ತೆ. ಯಮುನೆಯ ಆಳದಲ್ಲಿ ಅಂತರ್ಗಾಮಿಯಾಗಿ ಸರಸ್ವತಿ ಹರಿಯುತ್ತೆ. ಯಮುನೆಯ ಮೇಲೆ ಸಂಚರಿಸುವ ಯಾತ್ರಿಕರಿಂದ ಜಯಘೋಷ.
ಈ ಬಾರಿಯ ಪ್ರಯಾಗ್ರಾಜ್ನ Maha Kumbh Mela 2025ರ ಮೆಗಾ ಕವರೇಜ್ ಅನ್ನ republic kannada ಮಾಡ್ತಾ ಇದೆ. ಕನ್ನಡಿಗರಿಗಾಗಿ, ರಿಪಬ್ಲಿಕ್ ಕನ್ನಡದ ವೀಕ್ಷಕರಿಗಾಗಿ ಪ್ರಯಾಗ್ರಾಜ್ನ ಈ ಪುಣ್ಯ ನೆಲದಲ್ಲಿ republic kannada ವರದಿಗಾರಿಕೆಯನ್ನು ಮಾಡ್ತಾ ಇದೆ. ನೋಡಿ ಹೆಂಗಿದೆ ಪ್ರಯಾಗ್ರಾಜ್ನ ಸಂಗಮದ ಜಾಗ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. republic Kannada ಪ್ರಯಾಗ್ರಾಜ್ನ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದೆ. ಮೆಗಾ ಕವರೇಜ್ ಅನ್ನ ಕನ್ನಡಿಗರಿಗೆ ನೀಡ್ತಾ ಇದೆ. ನೋಡಿ ಹೆಂಗಿದೆ ಪ್ರಯಾಗ್ರಾಜ್ನ ಸಂಗಮ ಜಾಗ ಹೇಗಿದೆ ಅಂತ ಹೇಳಿ ನೋಡಿ. ಸರಸ್ವತಿ, ಯಮುನಾ ಮತ್ತೆ ಗಂಗೆ ಸಂಧಿಸುವಂತ ಜಾಗವೇ ಸಂಗಮ. ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ನಮ್ಮ ಪಾಪಗಳೆಲ್ಲವೂ ಕೂಡ ಮೋಕ್ಷ ಸಿಗುತ್ತೆ, ಪಾಪ ಪರಿಹಾರ ಆಗತ್ತೆ, ನಮಗೆ ಮೋಕ್ಷ ಸಿಗುತ್ತೆ ಅನ್ನುವ ನಂಬಿಕೆ ನಮ್ಮ ಹಿಂದೂ ಧರ್ಮದಲ್ಲಿದೆ. ಸನಾತನಿಗಳು ಯಾವ ಯಾವ ದೇಶದಲ್ಲಿದ್ದಾರೋ ಆ ಎಲ್ಲಾ ಸನಾತನಿಗಳು ಒಟ್ಟು ಸೇರೋದು ಮಹಾ ಕುಂಭಮೇಳದಲ್ಲಿ ಅಥವಾ ಪ್ರತಿ ಬಾರಿ ಆಗುವಂತ ಕುಂಭಮೇಳದಲ್ಲಿ. ಈ ಬಾರಿಯ ಮಹಾ ಕುಂಭಮೇಳ ನಮ್ಮ ಜೀವಿತಾವಧಿಯಲ್ಲಿ ಅಥವಾ ನಿಮ್ಮ ಜೀವಿತಾವಧಿಯಲ್ಲಿ ಬರುತ್ತಿದೆ ಅನ್ನೋದೇ ನಮ್ಗೆಲ್ರಿಗೂ ಕೂಡ ಒಂದು ಹೆಮ್ಮೆಯ ವಿಚಾರ. ನೋಡಿ, ಎಲೆಕ್ಟ್ರಿಕ್ ಬೋಟ್ಗಳು ಕೂಡ ಇದಾವೆ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹಾತ್ ಉಠಾಕೆ ಬೋಲಿಯೇ ಹರ ಹರ ಮಹಾದೇವ್. ನೋಡಿ, ಆ ಸಂಭ್ರಮ, ಆ ಸಡಗರ, ಆ ಒಂದು ವೈಭವ, ಹಿಂದೂ ಧರ್ಮದ ಶ್ರೀಮಂತಿಕೆಯನ್ನ ನೋಡ್ಬೇಕು ಅಂತ ಹೇಳಿದ್ರೆ ಈ ಪ್ರಯಾಗ್ರಾಜ್ನ ಈ ಪುಣ್ಯವಾದಂತಹ ಈ ಸ್ಥಳಕ್ಕೆ ಬರಬೇಕು, ಮಹಾಕುಂಭಕ್ಕೆ ಬರಬೇಕು. ಮಹಾಕುಂಭ ನಮ್ಮ ನಿಮ್ಮ ಜೀವಿತ ಅವಧಿಯಲ್ಲಿ ಆಗುತ್ತಿದೆ ಅನ್ನೋದೇ ಒಂದು ಹೆಮ್ಮೆಯ ವಿಚಾರ. ನೋಡಿ, ಸಂಗಮದ ಮಧ್ಯ ಸ್ಥಳದಲ್ಲಿದ್ದೀವಿ ನಾವು. ಸಾವಿರಾರು ಜನ ಇಲ್ಲಿ ವಿಹರಿಸಬೇಕು ಅಂತ ಹೇಳಿ ಅಂದ್ಕೊಂಡವರೆಲ್ಲರೂ ಕೂಡ ಬಂದಿದ್ದಾರೆ. ಇನ್ನು ತಟವನ್ನ ನೋಡ್ತಾ ಇದ್ದೀರಿ ನೀವು, ಸಂಗಮಯ ತಟವನ್ನ. ಆ ತಟದಲ್ಲೂ ಕೂಡ ಸಾವಿರಾರು ಜನ ನಿಂತು ನೋಡ್ತಾ ಇದ್ದಾರೆ. ಇದು ಮಹಾಕುಂಭಮೇಳ, ಇದು ನಮ್ಮ ಹಿಂದೂ ಧರ್ಮದ ಶ್ರೀಮಂತಿಕೆ, ಇದು ನಮ್ಮ ಮಹಾಕುಂಭಮೇಳ. ಆ ಮೂಲಕ ಈ ಕುಂಭಮೇಳದ ಪ್ರಮುಖ ಆಕರ್ಷಣೆ ಸಾಧು ಸಂತರು ಸನ್ಯಾಸಿಗಳ ಆ ಮಜ್ಜನ. ಹಿಂದೂಗಳನ್ನ ಜಾಗೃತಗೊಳಿಸೋದಕ್ಕೆ 2000 ವರ್ಷಗಳಿಂದ ನಡೀತಾ ಇರುವಂತ ಕುಂಭಮೇಳ ಈಗ ಈ ಹಂತಕ್ಕೆ ಬಂದು ನಿಂತಿದೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ರಂಜಿತ್ ಶಿರಿಯಾರ್, republic Kannada, prayagraj.
ವಿರಾಮದ ನಂತರ ಮತ್ತೆ ಸ್ವಾಗತ. ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭ ಮೇಳದ ಸಂಭ್ರಮ ಸಡಗರ ಮನೆ ಮಾಡಿದೆ. ಪುಣ್ಯ ಸ್ನಾನಕ್ಕಾಗಿ ಸಾಧು ಸಂತರು ಭಕ್ತಗಣ ಕಾದು ಕುಳಿತಿದೆ. ಅದರಲ್ಲೂ ತ್ರಿವೇಣಿ ಸಂಗಮದ ಪುಣ್ಯ ಸ್ನಾನಕ್ಕಾಗಿ ಕಾತುರದಿಂದ ಕಾಯುತ್ತಿದ್ದಾರೆ. ಇನ್ನು ಯಮುನೆ ಪುಣ್ಯ ನದಿಯ ಮೇಲೆ republic kannada ನಿರಂತರವಾಗಿ ವಿಶೇಷ ವರದಿಯನ್ನ ಮಾಡ್ತಾ ಇರೋದು. ತ್ರಿವೇಣಿಯಲ್ಲಿ ಸರಸ್ವತಿ ನದಿ ಅಂತರ್ಗಾಮಿಯಾಗಿ ಸಂಧಿಸುತ್ತೆ. ಸಂಗಮದ ಎದುರಿನಿಂದ ಯಮುನಾ ನದಿ ಸಂಧಿಸುತ್ತೆ. ಯಮುನೆಯ ಆಳದಲ್ಲಿ ಅಂತರ್ಗಾಮಿಯಾಗಿ ಸರಸ್ವತಿ ಹರಿಯುತ್ತೆ. ಯಮುನೆಯ ಮೇಲೆ ಸಂಚರಿಸುವ ಯಾತ್ರಿಕರಿಂದ ಜಯಘೋಷ.
ಈ ಬಾರಿಯ ಪ್ರಯಾಗ್ರಾಜ್ನ Maha Kumbh Mela 2025ರ ಮೆಗಾ ಕವರೇಜ್ ಅನ್ನ republic kannada ಮಾಡ್ತಾ ಇದೆ. ಕನ್ನಡಿಗರಿಗಾಗಿ, ರಿಪಬ್ಲಿಕ್ ಕನ್ನಡದ ವೀಕ್ಷಕರಿಗಾಗಿ ಪ್ರಯಾಗ್ರಾಜ್ನ ಈ ಪುಣ್ಯ ನೆಲದಲ್ಲಿ republic kannada ವರದಿಗಾರಿಕೆಯನ್ನು ಮಾಡ್ತಾ ಇದೆ. ನೋಡಿ ಹೆಂಗಿದೆ ಪ್ರಯಾಗ್ರಾಜ್ನ ಸಂಗಮದ ಜಾಗ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. republic Kannada ಪ್ರಯಾಗ್ರಾಜ್ನ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದೆ. ಮೆಗಾ ಕವರೇಜ್ ಅನ್ನ ಕನ್ನಡಿಗರಿಗೆ ನೀಡ್ತಾ ಇದೆ. ನೋಡಿ ಹೆಂಗಿದೆ ಪ್ರಯಾಗ್ರಾಜ್ನ ಸಂಗಮ ಜಾಗ ಹೇಗಿದೆ ಅಂತ ಹೇಳಿ ನೋಡಿ. ಸರಸ್ವತಿ, ಯಮುನಾ ಮತ್ತೆ ಗಂಗೆ ಸಂಧಿಸುವಂತ ಜಾಗವೇ ಸಂಗಮ. ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ನಮ್ಮ ಪಾಪಗಳೆಲ್ಲವೂ ಕೂಡ ಮೋಕ್ಷ ಸಿಗುತ್ತೆ, ಪಾಪ ಪರಿಹಾರ ಆಗತ್ತೆ, ನಮಗೆ ಮೋಕ್ಷ ಸಿಗುತ್ತೆ ಅನ್ನುವ ನಂಬಿಕೆ ನಮ್ಮ ಹಿಂದೂ ಧರ್ಮದಲ್ಲಿದೆ. ಸನಾತನಿಗಳು ಯಾವ ಯಾವ ದೇಶದಲ್ಲಿದ್ದಾರೋ ಆ ಎಲ್ಲಾ ಸನಾತನಿಗಳು ಒಟ್ಟು ಸೇರೋದು ಮಹಾ ಕುಂಭಮೇಳದಲ್ಲಿ ಅಥವಾ ಪ್ರತಿ ಬಾರಿ ಆಗುವಂತ ಕುಂಭಮೇಳದಲ್ಲಿ. ಈ ಬಾರಿಯ ಮಹಾ ಕುಂಭಮೇಳ ನಮ್ಮ ಜೀವಿತಾವಧಿಯಲ್ಲಿ ಅಥವಾ ನಿಮ್ಮ ಜೀವಿತಾವಧಿಯಲ್ಲಿ ಬರುತ್ತಿದೆ ಅನ್ನೋದೇ ನಮ್ಗೆಲ್ರಿಗೂ ಕೂಡ ಒಂದು ಹೆಮ್ಮೆಯ ವಿಚಾರ. ನೋಡಿ, ಎಲೆಕ್ಟ್ರಿಕ್ ಬೋಟ್ಗಳು ಕೂಡ ಇದಾವೆ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹಾತ್ ಉಠಾಕೆ ಬೋಲಿಯೇ ಹರ ಹರ ಮಹಾದೇವ್. ನೋಡಿ, ಆ ಸಂಭ್ರಮ, ಆ ಸಡಗರ, ಆ ಒಂದು ವೈಭವ, ಹಿಂದೂ ಧರ್ಮದ ಶ್ರೀಮಂತಿಕೆಯನ್ನ ನೋಡ್ಬೇಕು ಅಂತ ಹೇಳಿದ್ರೆ ಈ ಪ್ರಯಾಗ್ರಾಜ್ನ ಈ ಪುಣ್ಯವಾದಂತಹ ಈ ಸ್ಥಳಕ್ಕೆ ಬರಬೇಕು, ಮಹಾಕುಂಭಕ್ಕೆ ಬರಬೇಕು. ಮಹಾಕುಂಭ ನಮ್ಮ ನಿಮ್ಮ ಜೀವಿತ ಅವಧಿಯಲ್ಲಿ ಆಗುತ್ತಿದೆ ಅನ್ನೋದೇ ಒಂದು ಹೆಮ್ಮೆಯ ವಿಚಾರ. ನೋಡಿ, ಸಂಗಮದ ಮಧ್ಯ ಸ್ಥಳದಲ್ಲಿದ್ದೀವಿ ನಾವು. ಸಾವಿರಾರು ಜನ ಇಲ್ಲಿ ವಿಹರಿಸಬೇಕು ಅಂತ ಹೇಳಿ ಅಂದ್ಕೊಂಡವರೆಲ್ಲರೂ ಕೂಡ ಬಂದಿದ್ದಾರೆ. ಇನ್ನು ತಟವನ್ನ ನೋಡ್ತಾ ಇದ್ದೀರಿ ನೀವು, ಸಂಗಮಯ ತಟವನ್ನ. ಆ ತಟದಲ್ಲೂ ಕೂಡ ಸಾವಿರಾರು ಜನ ನಿಂತು ನೋಡ್ತಾ ಇದ್ದಾರೆ. ಇದು ಮಹಾಕುಂಭಮೇಳ, ಇದು ನಮ್ಮ ಹಿಂದೂ ಧರ್ಮದ ಶ್ರೀಮಂತಿಕೆ, ಇದು ನಮ್ಮ ಮಹಾಕುಂಭಮೇಳ. ಆ ಮೂಲಕ ಈ ಕುಂಭಮೇಳದ ಪ್ರಮುಖ ಆಕರ್ಷಣೆ ಸಾಧು ಸಂತರು ಸನ್ಯಾಸಿಗಳ ಆ ಮಜ್ಜನ. ಹಿಂದೂಗಳನ್ನ ಜಾಗೃತಗೊಳಿಸೋದಕ್ಕೆ 2000 ವರ್ಷಗಳಿಂದ ನಡೀತಾ ಇರುವಂತ ಕುಂಭಮೇಳ ಈಗ ಈ ಹಂತಕ್ಕೆ ಬಂದು ನಿಂತಿದೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು ರಂಜಿತ್ ಶಿರಿಯಾರ್, republic Kannada, prayagraj.